ಸುಶೀಲ, ಏನು ಮಾಡ್ತಿದೀವ?
ಬಮ್ಮ, ಕೂತ್ಕೊಂಡಕದ್ ಬನ್ನಿ.
ಅವ್ವ, ಅದು ಯಾರು ನಿಮ್ಮ ಮನೇಲಿ ವಯಸ್ಸಾಗಿರೋದು ಒಂದು ಅಯ್ಯದಲ್ಲ, ಯಾರದು? ನಾನು ಕೇಳೋದ ಕೇಳೋದ ಅನ್ಕೊಂಡೆ ತಾಯಿ. ನೀನು ಏನಾರು ಅನ್ಕೊಂಡು ಏನೋ, ಹೆಂಗೆ ಕೇಳೋಣ ಕೇಳೋಣ ಅನ್ಕೊಂಡು ಯತ್ನೆ ಮಾಡಿದ್ನಾ, ಕೇಳೋದು ಬೇಡವ ಕೇಳೋದು ಬೇಡವ ಅಂತ. ಯಾಕೋ ಜೀವ ತಡಿನಿಲ್ಲ, ಕೇಳೇ ಬಿಡೋದಂತ ಬಂದೆ ಕಂತಾಯಿ. ಬೇಜಾರು ಮಾಡ್ಕೋಬೇಡ. ಯಾರದು?
ಅಯ್ಯೋ ಅಕ್ಕೆ ಕಮ್ಮ ಬೇಜಾರು, ನೀವು ಮನೆ ತಗ ಬರ್ತೀವಲ್ಲ, ನಾನೇನೋ ಕೆಲ್ಸ ಗಿಲ್ಸ ಇದ್ದದೇನೋ ಅನ್ಕೊಂಡು ಸುಮ್ಮನೆ ಅದೇ ಕಣಮ್ಮ.
ಅಯ್ಯೋ, ಏನು ಕೆಲ್ಸ ಬಾಬಾ, ಏನು ಕೆಲಸ? ಯಾ ಕೆಲಸವಿಲ್ಲ, ಏನೂ ಇಲ್ಲ ಕಣವ. ಯಾರದು?
ಅಯ್ಯೋ, ನಮ್ಮ ಅಪ್ಪ.
ಏನ ಮಗ, ಇದೇನು ಹಿಂಗಂತೇಳಿ ನಿಮ್ಮ ಅಪ್ಪ?
ಹ್ಞೂ ಕಣಮ್ಮ, ಹ್ಞೂ ಅದೇ ನಾನು ಹೇಳಿವ, ನಮ್ಮ ಅಪ್ಪ ಚಿಕ್ಕ ವಯಸ್ಸಲ್ಲೇ ಬುರುಟೋಗಿತ್ತು ಅಂದ್ಬಿಟ್ಟು. ಈಗ 3 ದಿವಸದಲ್ಲಿ ನಾನು ಮಧ್ಯಾಹ್ನ ಹೊತ್ತು ಒಳಗೆ ರಾಗಿ ಬಿಸ್ತಾ ಕುಂತಿದ್ನ. ಅಷ್ಟೊತ್ತಿಗೆ ಯಾರೋ ಕೂಗ್ದಂಗಾಯ್ತು. ತಾಡಿಲಿ ಯಾರು ಅಂತ ನೋಡಕ್ಕೆ ಅಂತ ಬಂದ್ರೆ ನಮ್ಮ ಅಪ್ಪ.
ಓಹೋಹೋ, ನಿಮ್ಮ ಅಪ್ಪನವ ಇಷ್ಟು ದಿವಸ ಎಲ್ಲಿತ್ತಂತೆ? ಮತ್ತು ನೀನೇ ಹೇಳ್ತಿದ್ದೆ ನಮ್ಮ ಅಪ್ಪ ಚಿಕ್ಕ ವಯಸ್ಸಲ್ಲೇ ಬಿಟ್ಟು ಹೊಂಟೋಗಿತ್ತು ನಮ್ಮನ್ನೆಲ್ಲರನ್ನೂ ಅಂತ. ಹ್ಞೂ, ಎಲ್ಲಿತ್ತಂತೆ ಇಷ್ಟು ದಿವಸ?
ಅಯ್ಯೋ, ಅದೊಂದು ದೊಡ್ಡ ಕತೆ ಅಮ್ಮ. ನಾನು ಸಣ್ಣ ಮಗುವಂತೆ, ನಮ್ಮ ಅಣ್ಣ ಸುಮಾರಾಗಿದ್ನಂತೆ. ಆಗ ಕೆಲ್ಸಕ್ಕೆ ಹೋಗ್ತೀನಿ ಅಂದ್ಬಿಟ್ಟು ಕೊಡಗು ಹೋಗಿತ್ತಂತೆ. ಕಾಪಿ ತೋಟದಲ್ಲಿ ಕಾಪಿ ಬಿಡಿಸ್ತಿತ್ತಲ್ಲ, ಆ ಕೊಂಬೆ ಬಂದ್ಬಿಟ್ಟು ತಲೆ ಮ್ಯಾಗ ಬಿದ್ದಿ ಗ್ಯಾನ್ ತಪ್ಪೋಗ್ಬಿಟ್ಟು ಆ ಎಲ್ಲನೂ ಮರ್ತೋಗಿತ್ತಂತೆ. ಈಗ ಒಂದು 3-4 ದಿವಸದಲ್ಲಿ ತಲೆ ಮೇಲೆ ಅದೇನೋ ಬೀಳ್ತಂತೆ. ಆ ತಿರ್ಗಿ ಎಲ್ಲ ನೆನ್ಪತ್ತಂತೆ ಕಣಮ್ಮ. ನನ್ನ ನೋಡ್ಬಿಟ್ಟು ನಮ್ಮ ಅಪ್ಪ ಪತ್ತೆ ಮಣ್ಣಿಲ್ಲ, ಯಾವ ಊರು ಏನು ಅಂತ ವಿಚಾರಿಸಿದಾಗ ಹಾಲ್ನಳ್ಳಿ ಅನ್ನಲ್ಲ, ಆ ಗೊತ್ತಾಯ್ತು ಕಣಮ್ಮ. ಆಗ ಅಯ್ಯೋ ಹೆಂಗೋ ನಮ್ಮ ಅಪ್ಪ ಬಂದದೆ ಅಂದ್ಬಿಟ್ಟು ಖುಷಿಯಿಂದ ಇರ್ಸ್ಕೊಂಡೆ ಕಣಮ್ಮ.
ಹಂಗಲ್ಕನ್ ಮಗ, ನಿನ್ ಗಂಡಂಗೆ ಏನಾರು ಗೊತ್ತಾದ್ರೆ? ಅವ್ನು ಮೊದಲೇ ಸರಿಲ್ಲ, ಸಣ್ಣ ಎತ್ತಿ ನನ್ನ ಮಗ.
ಗೊತ್ತಾರ ಗೊತ್ತಲ್ಲ ಹಾಕಮ್ಮ, ನಮ್ಮ ಅಪ್ಪ ಅದಕ್ಕೆ ನಮ್ಮ ಅಪ್ಪನ ಕಳಿಸ್ಬಿಡಣ.
ಅಲ್ಲಕನ್ ಮಗ, ಅವ್ನು ಹೋಗಿ ಜಾವ್ರ ಹೊಸ ದಿವಸ ಆಯ್ತಾ ನಿನ್ ಗಂಡ? 15 ದಿವಸ ಆಯ್ತಲ್ಲ ಮಗ, ಏನು ಎಂತು ಅಂತ ಒಂದು ಗೊತ್ತಾಯ್ತೇ ಇಲ್ಲ.
ಅಯ್ಯೋ, ಏನು ಹೇಳನಮ್ಮ, ಮುಂಡೆ ಮಗ ತಿರುಗಿ ನೋಡ್ಲಿಲ್ಲಮ್ಮ. ತಂದಿ ತರಕಾರಿ ಅದು ಇದು ರಾಗಿ ಗೀಗಿ ಇರೋ ಬರೋದೆಲ್ಲ ತೀರೋಗದೆ ಕಣಮ್ಮ, ಏನೂ ಇಲ್ಲ. ಪಾಪ ನಮ್ಮ ಅಪ್ಪ ಮೀನು ಹಿಡ್ಕೊಂಡು ಮೀನು ಹಿಡ್ಕೊಂಡು ನಿಮ್ಮೂರ್ ಕೆರೆಲ್ಲೇ ಮೀನು ಹಿಡ್ಕೊಂಡ್ ಮಾರೋದು, ಆ ದುಡ್ಡಲ್ಲಿ ಸಾಮಾನ್ ಗೀಮಾನ್ ತಂದು ಕೊಡ್ತಾ ಇದೆ.
ನೋಡು ಸುಶೀಲ, ನಾನು ಹಿಂಗೆ ಹೇಳ್ತಾಳೆ ನಿಮ್ಮ ಅಮ್ಮ ಅಂತ ಅನ್ಬೇಡ ತಾಯಿ ನೀನು. ಆ ನನ್ನ ಮಗ ಹುಟ್ಲೋಫರ್ ನನ್ನ ಮಗ ಕಣ್ ಮಗ. ನೋಡಿಲ್ವಾ ನನ್ನ ಮಗನ? ಸಣ್ಣ ಎತ್ತಿ ನನ್ನ ಮಗ. ಅವನ ನಿನ್ನ ನಂಬ್ಕ ಕೂತ್ಕೊಂಡ್ರೆ ನಿನಗೆ ಚಿಪ್ಪೆ ಕೊಡೋದಕ್ಕಂತಾಯಿ. ಅವ್ನು ಹೋಗಿ 15 ದಿವಸ ಆಗದೆ ತಿರುಗಿ ನೋಡಿಲ್ಲ. ಮೊದಲೆಲ್ಲ ಅನುಮಾನ ಪಟ್ಕೊಂಡು ನಿನ್ನ ಈಚೆಗೆ ಬಿಡ್ತಿತ್ತಿಲ್ಲ. ಮಳೇಲಿ ನೆನೆಸ್ತಾ ಮಾಡ್ಬಾರ್ ಶಿಕ್ಷೆ ಬಂದನೆಲ್ಲ ಕೊಟ್ಟ, ಕೊಡ್ಬಾರ್ ಶಿಕ್ಷೆ ಬಂದನೆಲ್ಲ ಕೊಟ್ಟ. ಆ ಹಂಗು ನೀನು ಸಹಿಸ್ಕೊಂಡಿದ್ರು ನಿನ್ನ ಮೇಲೆ ಕಣ್ಣಿ ಕಣ್ಣಿಲ್ದಾನೆ ಅವನು 15 ದಿವಸ ಆಗದೆ ಹೋಗಿ ತಡೋ ನಾನು ಇರ್ತಿ ಬಸ್ರಿ ಉಂಡಿದಳ ತಿಂದಿದಳ ಏನು ಎಂತೂ ಇದ್ದದ ಇಲ್ವಾ, ಯಾರಿದ ನಾನು ಇರ್ತಿ ನೋಡ್ಕೊಳಕ್ಕೆ? ಅವನು ಒಂಚೂರು ಜ್ಞಾನ ಇಲ್ದಾನೆ ಅವನಲ್ಲಿ ಸೇರ್ಕೊಂಡನಲ್ಲ. ನೀನು ಅವನ ನಂಬ್ಕೊ ಬಂದಿದ್ದೆಲ್ಲ, ನೀನು ದಡ್ಡಿ ಅಲ್ವಾ? ನೀನು ದಡ್ಡಿ ಅಲ್ವವ ನೀನು?
ಅಯ್ಯೋ, ಏನ್ ಮಾಡೋಣಮ್ಮ, ನಾನು ಏನ್ ಮಾಡೋಣ ಹೇಳು?
ಓ, ಈ ವಿಷಯ ಎಲ್ಲ ನಿಮ್ಮ ಅಪ್ಪನ ಗೊತ್ತಿಲ್ಲ, ಹೇಳ್ದೋ ಹೇಳಿ ನೀವು?
ಹೇಳ್ದೆ, ನಮ್ಮ ಅಪ್ಪನು ಬೈತಿತ್ತು, ಕಟ್ಕೊಂಡ್ ಗಂಡನ್ ಬಿಟ್ಟು ಹಿಂಗ್ ಬಂದಿದ್ಯಲ್ಲ ಅಂತ. ಆಮೇಲಿಂದ ನಮ್ಮ ಅಪ್ಪನೂ ಪ್ರೀತಿಸ್ಬಿಟ್ಟು ಮದ್ವೆ ಆಗಿದ್ದಲ್ವಮ್ಮ, ಎಲ್ಲನೂ ಅರ್ಥ ಮಾಡ್ಕೊತು.
ಓಹೋ, ಸರಿ ಬಿಡು, ಒಳ್ಳೆ ಸರಿ ಆಗದೆ ಕತ್ ನಿಮ್ಮ ಅಪ್ಪನವೇ. ಏನು ಅನ್ನಿಲ್ಲ ಹಂಗಾರೆ?
ಇಲ್ಲ ಇಲ್ಲ, ಏನು ಅನ್ನಿಲ್ಲ.
ತಾಯಿ, ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ. ಈಗ ಹೆಂಗೂ ನಿಮ್ಮ ಅಪ್ಪ ಬಂದದೆ, ಇದೇ ಒಳ್ಳೆ ಕಾಲ. ಹಂಗೂ ನೀನೇ ಹೇಳ್ತಿದ್ದಲ್ಲ ನಿಮ್ಮ ಮಾವನುವೇ ಇವಕ್ಕೆಲ್ಲ ತಲೆಗೆಡ್ಸ್ಕೊಳಕಿಲ್ಲ ಅಂತ.
ಹ್ಞೂ ಕಣಮ್ಮ, ನಮ್ಮ ಮಾವ ಏನು ಅನ್ನಕ್ಕಿಲ್ಲ. ನಾನು ಬಸ್ರಿ ಅಂತ ಗೊತ್ತಾದಾಗ್ಲೂ ನಮ್ಮ ಮಾವ ಏನು ಬೇಜಾರು ಮಾಡ್ಕೊಳ್ಳಿಲ್ಲ. ಸುಮ್ಕೆ ಸಿಕ್ಕಿದ ಆತಾಗೆ ಅನ್ಕೊಂಡು ಸುಮ್ಮನಿದ್ರು. ನಾನೇ ಇವನ್ ಕುಟ್ಟು ಓಡ್ ಬಂದು ಅರ್ಥ ತಪ್ಪು ಮಾಡಿದೆ. ಈಗ ನೋಡಮ್ಮ, ನನ್ನ ಪರಿಸ್ಥಿತಿ ಹಿಂಗ ಆಯ್ತಲ್ಲಮ್ಮ.
ನೋಡು, ಹೆಂಗೂ ನಿಮ್ಮ ಮಾವ ಇವಕ್ಕೆಲ್ಲ ತಲೆಗೆಡ್ಸ್ಕೊಳಕಿಲ್ಲ ಅಂತ ಅಂದಿದ್ದಿ, ನಿಮ್ಮ ಅತ್ತೆ ಮಾವರು ತಲೆಗೆಡ್ಸ್ಕೊಳಕಿಲ್ಲ ಅಂದಿದ್ದಿ ತಾನೇ. ಈಗ ಹೆಂಗೂ ನಿಮ್ಮ ಅಪ್ಪ ಬಂದದೆ ತಾಯಿ, ನಾ ಇಷ್ಟು ದಿವಸ ನಮ್ಮ ಅಪ್ಪನ ಜೊತೆ ಇದ್ದೆ, ನಾನು ನಮ್ಮ ಅಪ್ಪನ ಹುಡ್ಕಕ್ಕೆ ಹೋಗಿದ್ದೆ ಅಂದ್ಬಿಟ್ಟು ಸುಮ್ಮನೆ ಊರಿಗೆ ಹೋಗಿ ಸೇರ್ಕೊಂಡು ನೀನು.
ಅದನ್ನೇ ಯೋಚನೆ ಮಾಡ್ತೇನೆ ಕಣಮ್ಮ. ಮನೆ ಒಳಗೆ ಒಂದು ರಾಗಿ ಇಲ್ಲ, ಒಂದು ಬತ್ತಿಲ್ಲ, ಒಂದು ಏನು ಇಲ್ಲ ಕಣಮ್ಮ. ಒಂದು ಸೇರು ಹಸಿಟ್ಟು ಇಲ್ಲ. ಒಸಿ ರಾಗಿ ಇದ್ದ ಸೇರ್ನಷ್ಟು ಅವ ಬೀಸ್ಕೊಂಡೆ. ಈಗ ಇದೊಂದು ಹೊತ್ತಿಗೆ ಸರಿ ಆಯ್ತದೆ ಕಣಮ್ಮ.
ಅದಕ್ಕೆ ಕಣ್ಮಗ, ಅದಕ್ಕೆ ನಾನು ಹೇಳ್ತಾ ಇರೋದು, ಸುಮ್ಮನೆ ಊರಿಗೆ ಹೋಗಿ ಸೇರ್ಕೋಗಿ ನೀವು. ನಿಮ್ಮ ಅಪ್ಪ ಬರಲಿ ಸುಮ್ಕೆ, ನಾನೇ ಹೇಳ್ತೀನಿ.
ಅದೇನಮ್ಮ, ನಮ್ಮ ಅಪ್ಪನಿಗೆ ಹೇಳಕ್ಕೂ ನನ್ನ ಧೈರ್ಯನೇ ಎಟಕ್ತಿಲ್ಲ ಕಣಮ್ಮ. ಬಂದನೇನೋ ಬಂದನೇನೋ ಅಂದ್ರೆ ಕಾಯ್ತಾ ಕೂತೀನಿ, ಬರ್ನು ಇಲ್ವಲ್ಲ. ಸುಶೀಲ, ಯಾರ ಮಗ ಇವರು?
ಓ ಹಣ, ಚೆನ್ನಾಗಿದ್ದೀರಾ?
ಏನ್ ಚಂದವ ನಮ್ದು, ಏನ್ ಚಂದ. ನಮ್ಮ ಪರಿಸ್ಥಿತಿ ಎಲ್ಲ ನಿನಗೆ ಗೊತ್ತು.
ಅಪ್ಪ, ನೀವು ಇಷ್ಟು ವರ್ಷ ಇತ್ತಿತ್ತಿಲ್ವಂತೆ ಅಣ್ಣ, ಎಲ್ಲ ಹೋಗಿದ್ರಂತೆ, ವಿಷಯ ಗೊತ್ತಾಯ್ತು ಕಣಣ್ಣ. ಹೆಂಗೋ ಬಂದಿದ್ದೀರಲ್ಲ ಬಿಡಿ.
ಏನ್ ಮಾಡ್ಬೇಕವ, ಈ ಕರ್ಮ ನೋಡ್ಬೇಕಲ್ಲ, ಅದಕ್ಕೆ ಬಂದೆ.
ಆಯ್ತು ಸುಮ್ಕಿರಣ, ತಲೆಗೆಡ್ಸ್ಕೊಳಕ್ ಹೋಗ್ಬೇಡಿ, ಎಲ್ಲ ಸರಿ ಆಯ್ತು ಸುಮ್ಕಿರಿ.
ಅಯ್ಯೋ, ಏನ್ ಮಾಡೋದವ, ಒಂದು ಗೊತ್ತೈತಲ್ಲ.
ಅವನ್ನ ಕಾಯ್ಕೊಂಡು ಕೂತ್ಕೊಬಿಡಿ ಅವ್ರನ್ನ. ಅವನು ಮದುವೆ ಆಯ್ತೀನಿ ಅಂದ್ಬಿಟ್ಟು ಹೋಗಿರೋದಂತೆ. ಆ ನನ್ನ ಮಗ ಅವನು ಎರ್ತಿ ಬಾಳ್ಸನ, ಅವನು ಮದುವೆ ಮಾಡ್ಕೊಳಕ್ಕೆ ಹುಡುಗಿ ಹುಡುಕ್ತಾರ ನಾನು. ನಿಮ್ಮ ಎಣ್ಣ ಬಾಳ್ಸನಣ್ಣ, ಹೆಂಗುವೆ ನಿನ್ ಬೀಗ ಇವಕ್ಕೆಲ್ಲ ತಲೆಗೆಡ್ಸ್ಕೊಳಕ್ಕಿಲ್ವಂತಲ್ಲ. ಸುಮ್ಮನೆ ಹೋಗಿ ನೀವು, ನಾನು ಹುಡುಕ ಬಂದಿದ್ಲು ನನ್ನ ಮಗಳು ಅಂದ್ಬಿಟ್ಟು ಸುಮ್ಮನೆ ಹೋಗಾಯ್ಕಿಲ್ಲ ಊರಿಗೆ.
ಆಯ್ತದೆ ಆಯ್ತದೆ ಕಣವ, ನಾನು ಅದನ್ನೇ ಯೋಚನೆ ಮಾಡ್ತೇವ್ನಿ. ನಾನು ಹೇಳ್ತೇವ್ನಿ ಇವಳಿಗೆ, ಇವಳೇ ಅಪ್ಪ ಬೇಡ ಬೇಡ ಅಂತ ಇರೋದು.
ಅಯ್ಯೋ, ಅವಳು ನೋಡ್ರಿ ನಿನ್ ಮೇಲೆ ಕೇಳ್ತಾಳೆ, ನೀ ನೋಡ್ರಿ ಅವಳ ಮೇಲೆ ಕೇಳ್ತಿದ್ದೀಯಲ್ಲಣ್ಣ.
ಇಲ್ಲ, ಅವಳೇ ಹೇಳಿದ್ದು ಕೇಳಿ ಬೇಕಾರೆ. ಅದೇ ಕಣಮ್ಮ, ಈಗ ಹೋದ್ರೆ ಏನಂದಾರೋ ಎಂತಂದಾರೋ ಅಂದ್ಬಿಟ್ಟು ಅದೇ ಒಂದು ಯತ್ನ್ಯಾಗ ಹೋಗದೆ. ನಮ್ಮ ಅತ್ತೆ ಮಾವ ಇದನ್ನೆಲ್ಲಕ್ಕೂ ತಲೆಗೆಡ್ಸ್ಕೊಳಕಿಲ್ಲ, ಅದು ನನ್ನ ಗಂಡ ಸರಿ ಇಲ್ವಲ್ಲ.
ಅಯ್ಯೋ, ಬತ್ತ ಬತ್ತ ಅವನು ಸರಿ ಆಯ್ತಾನೆ. ಮೊದಲು ಊರಿಗೆ ಊರು ಸೇರ್ಕೊಳಕ್ ಕಲಿ ನೀನು. ಹಿಂಗಂತಾಳಲ್ಲಿ ಅಮ್ಮ ಅನ್ಬೇಡ. ಸುಮ್ಮನೆ ಈಗ ಹೋಗಿ ಸೇರ್ಕೊಂಡ್ರೆ ಸರಿ, ಆಮೇಲೆ ಮಗ ಉಟ್ಬಿಟ್ರೆ ಯಾರಿಗೆ ಯಾರ್ದು ಅದು ಇದು ಅಂತ ಏನಾದ್ರು ತಲೆ ತಿನ್ಬಿಡ್ತಾರೆ ಜನಗಳೆಲ್ಲವ. ಮೊದಲು ಹೋಗಿ ಸೇರ್ಕೋಗು. ನಮ್ಮ ಅಪ್ಪನ ಹುಡ್ಕಕ್ಕೆ ಹೋಗಿದೆ, ನಮ್ಮ ಅಪ್ಪ ಕನ್ಸಲ್ ಬಂದಿದ್ದ ಅಂತ ಏನಾರು ಕಟ್ಕೊಂಡು ಕತೆಯ ಹೇಳ್ಬಿಟ್ಟು ಸುಮ್ಮನೆ ಹೋಗಿ ಮನೆಗೆ ಸೇರ್ಕವ ಮೊದಲು ಪಾಪ ನೀನು. ಮೊದ್ಲು ಹೋಗಿ ಸೇರ್ಕೊಳಕ್ ಕಲೀರಿ.
ನೀವು ಹೇಳೋದು ಸರಿನೇ.
ಅಲ್ಲ ಕಣಣ್ಣ, ನಂದೊಂದು ಹೆಣ್ಣು ಜನ್ಮ ಅಲ್ವಣ್ಣ. ಇವತ್ತು ಅವೇನು ಕಷ್ಟಪಡೋದು ನೋಡಿದ್ರೆ ನನಗೆ ಹೊಟ್ಟೆ ಉರಿದು ಬೆಂಕಿ ಆಯ್ತದೆ ಅಣ್ಣ. ಹೊಸಿ ಹೊಟ್ಟೆ ಉರಿಸ್ತಿದ್ದಿಲ್ಲ ಕಣಣ್ಣ ಮುಂಡೆ ಮಗ ಅವನು. ಅವೆಣ್ಣ ಕೂತ್ಕೊಂಡ್ರು ತಪ್ಪು, ನಿಂತ್ಕೊಂಡ್ರು ತಪ್ಪು, ನಮ್ಮ ಕುಟ್ ಮಾತಾಡ್ರು ಹೆಣ್ಣು ಕುಟ್ ಮಾತಾಡ್ರು ಸಹಿಸ್ತಿದ್ದಿಲ್ಲ ಅಣ್ಣ. ಹಂಗೆಲ್ಲವ ಮಾತಾಡಿ ಅವೆಣ್ಗೆ ಭಾಳ ಶಿಕ್ಷೆ ಬಂಧನ ಕೊಡ್ತಿದ್ದೆ. ಮಳೆಲ್ಲ ನೆನ್ಸ ನನ್ನ ಬಾಯಿ ಮುನ್ನಾಕ ಹಂಗಿದೋನು ಅವೆಣ್ಣ ನಿಂತ್ಕೊಳಕ್ ಬರ್ತಿದ್ದಿಲ್ಲ, ಕುಂತ್ಕೊಳಕ್ ಬರ್ತಿದ್ದಿಲ್ಲ. ಅವ್ನ ಮನ ಅವ್ನು ನೋಡ್ತಿದ್ದಿ, ಇವ್ನು ನೋಡ್ತಿದ್ದಿ, ಮದುವೆ ಆದವಳು ನಾನು ಕೊಟ್ಟು ಬಂದೆ, ಈಗ ಇನ್ನೊಬ್ರು ಕುಟ್ಟು ಹೋಯ್ಕಿಲ್ಲ ಅಂತ ಏನು ಗ್ಯಾರಂಟಿ ಅಂದ್ಬಿಟ್ಟೆ ಅಲ್ಲವ. ಒಸಿ ಅಲ್ಲ ಕಣಣ್ಣ, ಎಲ್ಲ ಮಾತಾಡಿ ಅಣ್ಣ, ಅವನಿಗೆ ಭಾಳ ಬಂಧನ ಕೊಡ್ತಿದ್ದೆ. ಈಗ 15 ದಿವಸದಿಂದ ನಾನು ಊರಿಗೆ ಹೋಗ್ತೀನಿ ಅಂದ್ಬಿಟ್ಟು ಹೋದ್ನಂತೆ. ದರ ನನ್ನ ಮಗ ಭಾಳ ಒಂಥರ ಉತ್ನಾಗ ಕನ್ನಡ ತಲೆಗೆಡ್ಸ್ಕೊಬಿಟ್ಟೆ ಅವನು. ಊರಿಗೆ ಹೋಗ್ತೀನಿ ಅಂತ ಹೋಗ್ಬಿಟ್ಟು ಆ ತವನಿ ಇಲ್ಲಿ ಗಂಟು ಬಂದಿಲ್ಲ ಅಣ್ಣ. ಪಾಪ ಹೆಣ್ಣು ಸಾಮಾನು ಗೀಮಾನು ತಂದು ಕೊಟ್ಟಿದ್ದೇನೋ, ಯಾರು ಮಾಡ್ಕೊ ಉಣ್ಕೊಂಡದಾಗ ಎಲ್ಲ ತೀರೋಗದೆ ಅಂತದೇಣ. 2 ತಿಂಗಳು ಬಾಡಿಗೆ ಕಟ್ಟಿಲ್ಲ ಕನ್ನಡ ನಮ್ಮ ಮನೆಗೆ. ಅಯ್ಯೋ, ಬಾಡಿಗೆ ಕೊಡ್ದಾರ ಸಿಕ್ಕಿಲ್ಲ ತಗ ಹೋಲಿ ಅಕ್ಕಿ ಸುಮ್ಮನೆ ಕರ್ಕೊಂಡು ಊರ್ಗೊಂಟೋಗು ನೀನು. ಅವ್ನಿಗೆ ಯಾಕೆ ಎದ್ರಕೊಂಡು ನೀನು? ಆ ಕಚಡ ನನ್ನ ಮಗನಿಗೆ ಯಾಕಣ ಎದ್ರಕೊಂಡು ನೀನು?
ಏ ಬುಡಕ, ನಾನು ಎಕ್ಕಿದ್ರು ಕಣನೆ. ಓ, ಯಾರೋ ನನ್ನ ಮಗಳ ಬಗ್ಗೆ ಮಾತಾಡ್ಬಿಟ್ಟು ನಾ ಸುಮ್ಮನೆ ಬಿಡ್ತಾನ? ನನ್ನ ಮಗಳು ನನ್ನ ಹುಡುಕ ಬಂದಿದ್ಲು ಅಂತ ಅಂತೀನಿ.
ಅಯ್ಯ, ಹಂಗೆ ಮಾಡು. ತಾಯಿ, ಅಳ್ಬೇಡ, ಹೋಗು.
ಹ್ಮ್, ಸರಿ ಕಣಮ್ಮ, ಹೋಯ್ತೀನಿ.
ನೀನು ಯಾಕೂ ತಲೆಗೆಡ್ಸ್ಕೊಬೇಡ ತಾಯಿ. ಅಯ್ಯೋ, ಇಂಥ ಕೆಲಸ ಮಾಡ್ಕೊಬಿಟ್ಟು ಅಂತ ಏತ್ನೆ ಗಿತ್ನೆ ಮಾಡ್ಬಿಟ್ಟು ನೀನು.
ಅಯ್ಯೋ, ಬುಡಮ್ಮ, ಯಾವ ತಪ್ಪು ಮಾಡಿದಾನಮ್ಮ ನಾನು? ನಿನ್ ಕಂಡಂಗೆ ಮಾಡ್ಬಾರ್ದು ತಪ್ಪು ಮಾಡಿದಾನೆ, ಯಾರು ತಪ್ಪು ಮಾಡಿಲ್ವಾ?
ಹಾಂ.
ಹಂಗಲ್ಲ ಕಣಮ್ಮ, ಅಲ್ಲ ಯಾರು ಮಾಡ್ಬಾರ್ದು ತಪ್ಪು ಮಾಡಿದಾನೆ ದೇವಸ್ಥಾನ ಯಾರು ಮಾಡಿಲ್ವಮ್ಮ? ಹೇಳಮ್ಮ ನೀನೇ, ನಮ್ಮ ಅಪ್ಪನ್ಗೆ ಹೇಳಮ್ಮ, ಅಲ್ಲಿ ಹೋದ್ಮೇಲೆ ಬೈಬೇಡ ಅಂತ. ಹೋಗ, ನಾನೇ ಬೈಯನೆ, ಸುಮ್ಮನೆ ನೀನು. ನಾನು ಅದನ್ನೇ ಕಣವ ಹೇಳ್ತಿರೋದು ಇವಳಿಗೆ, ಸುಮ್ ಕರ್ದು ಹೋಗದ ನಡಿಯ ಬತ್ತಾಗೆ. ನಾನು ಹೇಳ್ತೀನಿ, ನನ್ನ ನನ್ನ ಹುಡುಕ ಬಂದಿಲ್ಲ ನನ್ನ ಮಗಳು ಅಂತ, ನೀನು ನಡಿ ಅಂತ ಹೇಳ್ತಾವನಿ. ಇವಳೇ ಜವರ ಜವರ ಅನ್ಕ ಕೂತವಳೆ.
ಅಯ್ಯೋ, ಅವ್ನು ಜವನ ಬಾಯಿ ಮುನ್ನಾಕ ಮೊದಲು ಹೋಗಿ ಊರು ಸೇರ್ಕೊಳ್ಳೋ ಕಲಿ ಮಗ ನೀನು. ಸುಶೀಲ, ಆ ನನ್ನ ಮಗನ ಸುದ್ದಿಗೆ ನೋಡ್ಬೇಡ ನೀನು. ನಿನ್ನ ಗಂಡನ ಜೊತೆ ಅಚ್ಚುಕಟ್ಟಾಗಿರೋದು ಕಲಿ. ಇನ್ನೇನು ಕಂಡಿದಾರ ಯಾರು ನೋಡಿರೋ ಇದ್ದಾರ ನೀವು ಮದುವೆ ಆಗಿರೋದ?
ಯಾರು ಇಲ್ಲ ಕಣಮ್ಮ, ಅದೇ ನಮ್ಮೂರು ಒಂದು ಐದ ಸಿದ್ಧ ಅಂತ ಅವನೇ, ಅವ್ನು ನೋಡ್ಬಿಟ್ಟವನೇ, ಅವನೇ ಮಾಡ್ಸಿದಲ್ವಾ?
ಅಯ್ಯೋ, ನೋಡ್ತಾನೆ, ಅವ್ನ ಅಬ್ಬನ ತಾನೆ ಗೊತ್ತಿರೋದು, ಇನ್ನು ಯಾರಿಗೂ ಗೊತ್ತಿಲ್ಲ ತಾನೇ?
ಇಲ್ಲ ಇಲ್ಲ ಅಮ್ಮ, ಇನ್ನು ಯಾರಿಗೂ ಗೊತ್ತಿಲ್ಲ.
ಸುಮ್ಮನೆ ಹೋಗಿ ಸೇರ್ಕೊ, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ನೀನು, ಆಗಿದ್ದಾಯ್ತದೆ.
ಅಯ್ಯೋ, ನಮ್ಮ ಮನೆ ತಲೆ ಕೆಡ್ಸ್ಕೊಳಕ್ಕಿಲ್ಲ ಅಮ್ಮ, ಎಲ್ಲರಿಗೂ ಗೊತ್ತಿತ್ತು ಮೊದಲೇ. ನಾನು ಅವನಿಗೆ ಗರ್ಭಿಣಿ ಆಗಿರೋ ವಿಷಯ ಎಲ್ಲ ಗೊತ್ತಾಗಿತ್ತು. ನಮ್ಮ ಮಾವನು ಏನು ಅಂದಿತ್ತಿಲ್ಲ, ನಾನೇ ಇವನು ಏನೇನೋ ಅಂದ ಅಂದ್ಬಿಟ್ಟು ಬಂದ್ಬಿಟ್ಟಿದ್ದು.
ಸರಿ ಹಂಗಾರೆ, ಪಾಪ ಅಪ್ಪಾಟಿ ಒಳ್ಳೆ ಜನ್ವಂತಲ್ಲ ಅವ್ರು, ನಿಮ್ಮ ಮಾವ ನಿಮ್ಮ ಅತ್ತೆ ಎಲ್ಲ ಹೇಳ್ತಿದ್ದಿ. ಹೋಗತ್ತಾಗೆ, ಹೋಗಿ ಸೇರ್ಕೊಂಡು ಸುಮ್ಮ ಚೆನ್ನಾಗಿರೋಗವ.
ಹ್ಮ್, ಸರಿ ಆಯಿತು, ಮತ್ತು ನಾವು ಹೋಯ್ತೀವಿ ಈಗಲೇ.
ಹೋಗು ಹೋಗು, ಹೋಗ್ಬಿಟ್ಟು ಸುಮ್ಮ ಚೆನ್ನಾಗಿರೋಗು, ಸರಿಯವ?
ಹ್ಞೂ, ಸರಿ ಸರಿ ಆಯಿತು ಅಮ್ಮ. ವಾ, ಬರ್ತೀವಿ, ನಿಮ್ಮಿಂದ ಭಾಳ ಉಪಕಾರ ಆಗದೆ. ನಮ್ಮ ಮಗಳು ಹೇಳ್ತಾ ಇದ್ಲು, ಒಸಿ ಚೆನ್ನಾಗಿ ನೋಡ್ಕೊಳಕ್ಕೆ ಅಮ್ಮ, ಚೆನ್ನಾಗಿ ನೋಡ್ಕೊತದೆ ಅಂತ. ಹೆಂಗೋ ನೀವು ಇರೋದಕ್ಕೆ ನನ್ನ ಮಗಳನ್ನ ಇವತ್ತು ಮನ್ಸಿಯಾಗಿ ನೋಡ್ತೇವೆ, ಇಲ್ಲಾಂದ್ರೆ ಬಡ್ಡೆದ ಬುಡನವ. ನಿಮ್ಮಂಥ ಒಳ್ಳೆ ಜನ ಇರೋದಕ್ಕೆ ಮಳೆ ಬೆಳೆ ಆಯ್ತದೆ.
ಅಯ್ಯೋ ಬಪ್ಪ, ಅದೇ ಯಾಕೆ ಈಗ ನಂದೊಂದು ಜನ್ಮ ಅಲ್ವಾ? ನೋಡ್ರು ಅಟ್ಟುರಿ ಅದು ಏನು ಒಡೆದು ಬಡಿಯೋದು. ಅವೆಣ್ಣ ಒಸಿ ಸಿಕ್ಸಿ ಬಂದನ ಕೊಡ್ತಿದ್ದಿಲ್ಲ. ಹಂಗೂ ಹೆಣ್ಣು ಪಾಪ ಕಷ್ಟ ಸುಖ ಅನ್ಭವಿಸ್ಕೊಂಡಿತ್ತು. ಈಗ ಅವನೇ ಮದುವೆ ಆಗ್ತೀನಿ ಅಂತ ಹೋದ್ಮೇಲೆ ಯಾಕಿರ್ಬೇಕು ಇವಳು? ಇವಳು ಮೊದಲೇ ಗಂಡನ ಬಿಟ್ಟು ಬಂದು ಗಂಡಂಗೆ ಮೋಸ ಮಾಡಿರೋ ತಪ್ಪು. ಇನ್ಮೇಲೆ ಹೇಳೋ ಅಚ್ಚುಕಟ್ಟಾಗಿ ಹೋಗ್ಬೇಕು ಅಷ್ಟೇ ಕಣಣ್ಣ. ನಾನು ಹೇಳೋದು ಇನ್ನೇನು ಹೇಳೋಣ ನಾನು?
ಅದ್ನೇ ನಾನು ಅದನ್ನೇ ಹೇಳ್ದೆ, ಬಾ ಹೋಗದ. ಏ, ಬ್ಯಾರ್ಯಾರ ಮದುವೆ ಆಗಿಲ್ಲ, ನನ್ನ ಭಾವನೆಯ. ಏ, ಭಾವ ಅಂದ್ರೆ ಈಗ ನಾನು ಎತ್ತಿಯ ಅಣ್ಣನ ಮಗನಿಗೆ ಮದುವೆ ಆಗಿರೋದು ಇವಳು. ಅವರೆಲ್ಲ ಅವರೆಲ್ಲ ತಲೆಗೆಡ್ಸ್ಕೊಳಕಿಲ್ಲ, ನಮ್ಮ ಭಾವ ಅಂತಾರೆ ಮಾನಿಷ್ಟ, ಅವಕ್ಕೆಲ್ಲ ತಲೆಗೆಡ್ಸ್ಕೊಳಕಿಲ್ಲ.
ಗೊತ್ತಾಯ್ತು ಗೊತ್ತಾಯ್ತು ಕಣಣ್ಣ.
ಸರಿ ಕಣಮ್ಮ, ಹಂಗಾರು ಹೋಯ್ತೀವಿ ನಾವು ಊರಿಗೆ.
ಸರಿ ಕಣ್ಮಗ, ಆಯಿತು, ಹೋಗ್ಬಿಟ್ಟು ಬೋವ, ಚೆನ್ನಾಗಿರು. ಹೆರ್ಗೆ ಆದಮೇಲೆ ನಿಮ್ಮ ಅಪ್ಪನ ಕೈಲಿ ಹೇಳ್ ಕಳ್ಸು ಎಂತೆ ಮಗ ಆಗದೆ ಅಂತ.
ಸರಿ ಅಮ್ಮ, ಆಯಿತು, ಹೇಳ್ ಕಳಿಸ್ತೀನಿ. ಬರ್ತೀವಿ ಕಣಮ್ಮ ಹಂಗಾರೆ ಮತ್ತೆ.
ಹ್ಞೂ, ಸರಿ ಕಣಪ್ಪ, ಆಯಿತು, ಹೊರಡಿ ಮತ್ತೆ.